ಜಗದ್ಗುರು ಮೌನೇಶ್ವರರ ತಿಂಥಣಿ ಕ್ಷೇತ್ರಕ್ಕೆ ನಾವು ಬಂದಿದ್ದೇವೆ. ಈ ಕ್ಷೇತ್ರ ನೋಡೋದಾದರೆ ಹಿಂದೂ ಮತ್ತು ಮುಸ್ಲಿಮರ ಭಾವೈಕ್ಯತೆ ಕ್ಷೇತ್ರ ಆಗಿದೆ. ಅದಾಗಲಿಕ್ಕೆ ಕಾರಣ ಏನಂತ ನಾನು ಇಲ್ಲಿ ಸ್ಪಷ್ಟಪಡಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜಗದ್ಗುರು ಮೌನೇಶ್ವರರು ಬಿಜಾಪುರಕ್ಕೆ ಆಗಮಿಸಿದಾಗ ಸಂಚಾರ ಮಾಡುತ್ತಾ ಆ ಬಿಜಾಪುರ ಪಟ್ಟಣದಲ್ಲಿ ಜುಮ್ಮಾ ಮಸೀದಿ ಅಂತಕ್ಕಂಥ ಆ ಮಸೀದಿ ಹತ್ರ ಹೋದಾಗ ಆ ಮಸೀದಿ ಒಳಗಡೆ ಕುರಾನನ್ನು ಹೇಳ್ತಾ ಇದ್ದಾರೆ ಮಕ್ಕಳಿಗೆ. ಆ ಕುರಾನ್ ಹೇಳ್ತಕ್ಕಂಥ ಸಮಯದಲ್ಲಿ ಜೋರಾಗಿ ಅಲ್ಲ ಅಂದರೆ ಈ ಥರ, ಅಲ್ಲ ಅಂದರೆ ಆ ಥರ ಇರ್ತಾನಂತ ಮಕ್ಕಳಿಗೆ ಹೇಳ್ತಾ ಇರ್ತಾರೆ. ಆಗ ಜಗದ್ಗುರು ಮೌನೇಶ್ವರ ಹೊರಗಡೆ ಕುಳಿತಿರುವಾಗ ಆ ಕುರಾನ್ ಹೇಳ್ತಕ್ಕಂಥ ಮೇಷ್ಟ್ರಿಗೆ ಕರೆದು, ನೀನು ಕುರಾನ್ ಹೇಳೋದ್ರಲ್ಲಿ ಅಲ್ಲ ಇಷ್ಟು ಜೋರಾಗಿ ಹೇಳ್ತಿದ್ದೆ, ಅಲ್ಲ ನಿನಗೆ ಬರ್ತಾನ, ನಿನ್ನ ಧ್ವನಿ ಅಲ್ಲ ಕೇಳ್ತದಂತ ಮೌನೇಶ್ವರರು ಕೇಳ್ತಾರೆ. ಆವಾಗ ಆ ಕುರಾನ್ ಹೇಳ್ತಕ್ಕಂಥ ಮೇಷ್ಟ್ರು ಹೇಳ್ತಾರೆ, ಇಷ್ಟೆಲ್ಲ ನೀ ಹೇಳ್ತಿಲ್ಲ, ನೀ ಆ ಅಲ್ಲನ್ನು ತೋರಿಸ್ತೀಯೇನೋ ಅಂತ ಕೇಳಿದಾಗ ಜಗದ್ಗುರು ಮೌನೇಶ್ವರ ತಡಿ ಅಲ್ಲ ಇಲ್ಲಿಗೆ ಬರ್ತಾ ಇದ್ದಾನೆ ಅಂತ ತನ್ನ ಕಾಲಲ್ಲಿರ್ತಕ್ಕಂಥ ಪಾಪೋಸನ್ನು ಎಸ್ತಾನೆ. ಆಗ ಆ ಬಿಜಾಪುರ ಆದಿಲ್ ಶಾಹಿ ದರ್ಬಾರದ ಸಿಂಹಾಸನದ ಮೇಲೆ ಆ ಪಾಪೋಸು ಬೀಳ್ತಾ ಇದೆ. ಆಗ ಆ ಆದಿಲ್ ಶಾಹಿ ಮಹಾರಾಜರು ಒಳಗಡೆ ನೋಡಿದಾಗ ತನ್ನ ಆಸ್ಥಾನದ ಸಿಂಹಾಸನದ ಮೇಲೆ ಆ ಪಾಪೋಸನ್ನು ಬಿದ್ದದ್ದು ನೋಡಿ ಇಲ್ಲಿ ಯಾರು ಬಂದಿದ್ರು ಅಂತ ದ್ವಾರಪಾಲಕರಿಗೆ ಕೇಳಿದಾಗ ಇಲ್ಲಿ ಯಾರು ಬಂದಿಲ್ಲ ಅಂತ ಅವರು ಹೇಳ್ತಾರೆ. ಇದನ್ನು ಹಾಕಿದವರು ಯಾರು ಅಂತ ನೋಡಿ ಅಂತೇಳಿ ರಾಜಾಜ್ಞೆ ಆಗ್ತಾಯಿದೆ. ಆ ಪಟ್ಟಣದ ಮುಖಾಂತರ ಎಲ್ಲರೂ ಹುಡುಕಾಡ್ತಾ ಇದ್ದಾರೆ. ಜುಮ್ಮಾ ಮಸೀದಿ ಹತ್ರ ಬಂದಾಗ ಒಂದು ಫಕೀರ ವೇಷದಲ್ಲಿ ಹೊರಗಡೆ ಕೂತಿರ್ತಾರೆ ಜಗದ್ಗುರು ಮೌನೇಶ್ವರರು. ಆಗ ಈ ಪಾಪೋಸನ್ನು ಎಸ್ತಿರ್ತಕ್ಕಂಥವ್ರು ಯಾರು ಅಂತ ಕೇಳಿದಾಗ ಆ ಕುರಾನ್ ಹೇಳ್ತಕ್ಕಂಥ ಮೇಷ್ಟ್ರು ಹೇಳ್ತಾ ಇದ್ದಾರೆ, ಆ ಪಾಪೋಸನ್ನು ಎಸ್ತಿರ್ತಕ್ಕಂಥ ಫಕೀರ ಇಲ್ಲಿದ್ದಾನೆ ಅಂತ ಹೇಳಿದಾಗ ರಾಜ್ಯಾಜ್ಞೆ ಆಗಿದೆ, ಅವರನ್ನು ಕಡಿದುಕೊಂಡು ಬುಟ್ಟಿಯಲ್ಲಿ ತುಂಬಿಕೊಂಡು ಬರ್ರಿ ಅಂತ ಹೇಳಿದಾಗ ತಮ್ಮ ಅಸ್ತ್ರದಿಂದ ಜಗದ್ಗುರು ಮೌನೇಶ್ವರನ್ನು ಕಡಿದು ಬುಟ್ಟಿಯಲ್ಲಿ ತುಂಬಿಕೊಂಡು ಹೋಗ್ತಾ ಇದ್ದಾರೆ. ಆ ರಾಜನ ಮುಂದೆ ಆ ಪುಟ್ಟಿಯಲ್ಲಿ ಇರ್ತಕ್ಕಂಥ ಆ ಮಾಂಸವನ್ನು ತೋರಿಸ್ತಾರೆ. ಇಲ್ಲಿ ನೋಡಿ, ನಾವು ಪಾಪಸನ್ನು ಎಸ್ತಿರ್ತಕ್ಕಂಥ ವ್ಯಕ್ತಿಯ ಮಾಂಸವನ್ನು ತಂದಿದೆ ಅಂತ ನೋಡಿದಾಗ ಆ ಬುಟ್ಟಿಯಲ್ಲಿ ಕಣಗಲು ಹೂವು ಆಗಿರ್ತದೆ. ಇದೇನು ನಾನು ಹೇಳಿರ್ತಕ್ಕಂಥ ಮಾತೇನು, ನೀವೇನು ಮಾಡಿರ್ತಕ್ಕಂಥದ್ದು ಅಂತ ರಾಜ ಕೇಳಿದಾಗ ನೀವೇ ನೋಡ್ಬೋದು ಬನ್ನಿ ಅಂತ ಹೇಳಿದಾಗ ಜುಮ್ಮಾ ಮಸೀದಿಗೆ ಧಾವಿಸ್ತಾ ಇದ್ದಾರೆ. ಆ ಜುಮ್ಮಾ ಮಸೀದಿಯಲ್ಲಿ ಮತ್ತೆ ಮೌನೇಶ್ವರ ಅದೇ ಜಾಗದಲ್ಲಿ ಇರ್ತಾರೆ. ಆಗ ಆದಿಲ್ ಶಾಹಿ ಕೇಳ್ತಾರೆ, ನೀವು ಮತ್ತೆ ಇಲ್ಲೇ ಪ್ರತ್ಯಕ್ಷರಾಗಿರಿ ಅಂದಾಗ ನೀವು ಯಾರು ಸಾಧಾರಣ ಸಾಮಾನ್ಯ ವ್ಯಕ್ತಿಗಳಲ್ಲ, ನೀವು ಯಾರು ಅಂತ ಕೇಳಿದಾಗ ಆಗ ಆದಿಲ್ ಶಾಹಿಯವರಿಗೆ ಜಗದ್ಗುರು ಮೌನೇಶ್ವರ ಹೇಳ್ತಾರೆ, ನಾನು ತಿಂತಿಣಿಯ ಮೌನೇಶ ಅಂತ, ನಾನು ಸಾಕ್ಷಾತ್ ಶಿವನು ನಾನೇ ಅಲ್ಲನು ನಾನೇ ಅಂತ ಹೇಳ್ತಾನೆ. ಆಗ ಆದಿಲ್ ಶಾಹಿಯವರು ಖುಷಿಯಿಂದ ತಮ್ಮ ಹೆಗಲ ಮೇಲೆ ಇರ್ತಕ್ಕಂಥ ಹಸಿರು ಶಾಲನ್ನು ಆ ಜಗದ್ಗುರು ಮೌನೇಶ್ವರರಿಗೆ ಹಾಕ್ತಾ ಇದ್ದಾರೆ. ನೀನು ಯಾರು ಅಂತ ಕೇಳಿದಾಗ ನಾನು ಸಾಕ್ಷಾತ್ ಶಿವ ಜಗದ್ಗುರು ಮೌನೇಶ್ವರ ಅಂತ ಹೇಳಿದಾಗ, ನಿನ್ನ ದರ್ಶನ ಮತ್ತೆ ನನಗೆ ಎಲ್ಲಿ ಸಿಗ್ತದೆ ಅಂತ ಕೇಳಿದಾಗ ಜಗದ್ಗುರು ಮೌನೇಶ್ವರ ದೇವಸ್ಥಾನ ತಿಂಥಣಿ ಅಂತಕ್ಕಂಥ ಕ್ಷೇತ್ರದಲ್ಲಿ ಸಿಗ್ತದೆ. ಆ ಕ್ಷೇತ್ರಕ್ಕೆ ಬಂದರೆ ನಿನಗೂ ಆ ದರ್ಶನ ಕೊಡ್ತಕ್ಕಂಥ ಭಾಗ್ಯ ನಾನು ಕಲ್ಪಿಸಿಕೊಡ್ತೀನಿ. ಮೌನನು ನಾನೇ, ಮೌನ ದೀನನು ನಾನೇ, ಅಲ್ಲನು ನಾನೇ, ಅಲ್ಲಮನು ನಾನೇ ಅಂತಕ್ಕಂಥ ಆ ಮಂತ್ರ ಘೋಷಣೆ ಅಲ್ಲಿ ಹೇಳಿದಾಗ ಇವತ್ತಿಗೂ ನೀವು ಇಲ್ಲಿ ನೋಡ್ಬೋದು, ಕೆಳಗಡೆ ಜಗದ್ಗುರು ಮೌನೇಶ್ವರರ ಒಂದು ಲಾಂಛನವನ್ನು ನೋಡ್ಬೋದು. ಅಂದರೆ ಊಜಿ ಮತ್ತು ಚಪ್ಪಗೊಡ್ಲಿ ಅಂತಕ್ಕಂಥ ಒಂದು ಸಂಕೇತ ಇವತ್ತು ಇದೆ. ಈ ಜಗದ್ಗುರು ಮೌನೇಶ್ವರರ ಗವಿ ಒಳಗೆ ಆ ಊಜಿ ಮತ್ತು ಚಪ್ಪಗೊಡಲಿಯ ಒಂದು ನಾವು ದೃಶ್ಯ ನೋಡ್ಬೋದು. ಯಾಕಂತಂದರೆ ಜಗದ್ಗುರು ಮೌನೇಶ್ವರರ ಮುಸ್ಲಿಮಿಗರಿಗೆ ಅಂದರೆ ಆದಿಲ್ ಶಾಹಿ ಅವರಿಗೆ ನಾನು ಅಲ್ಲನ ದರ್ಶನ ನಿಮಗೆ ಕೊಡ್ತೀನಿ ಅಂತಕ್ಕಂಥದ್ದು ಭಾಷೆ ಕೊಟ್ಟಾಗ ನಾವಿಲ್ಲಿ ಮೇಲ್ಗಡೆ ನೋಡ್ಬೋದು, ಅಲ್ಲಮನು ನಾನೇ, ಅಲ್ಲ ನಾನು, ಅಲ್ಲಮನು ನಾನೇ ಅಂತಕ್ಕಂಥದ್ದು ಹೇಳ್ಯಾರ. ಮತ್ತು ಮೌನೇಶ್ವರ ನಾನು, ಮೌನ ದೀನನು ನಾನೇ ಅಂತಕ್ಕಂಥ ಒಂದೇ ವ್ಯಕ್ತಿ ಎರಡು ರೂಪವನ್ನಾಗಿ ಇಲ್ಲಿ ದರ್ಶನ ಕೊಡಲಿಕ್ಕೆ ಈ ಭಾವೈಕ್ಯತೆ ಕ್ಷೇತ್ರ ಜಗದ್ಗುರು ಮೌನೇಶ್ವರ ತಿಂಥಣಿ ಕ್ಷೇತ್ರ ಇವತ್ತು ನೋಡ್ಬೋದು. ಮೇಲ್ಗಡೆ ನಾವು ನೋಡ್ತಕ್ಕಂಥ ಒಂದು ದೃಶ್ಯ ಇದೆ. ಈಗ ಮೇಲ್ಗಡೆ ನಾವು ನೋಡೋದಾದರೆ ಆದಿಲ್ ಶಾಹಿಗೆ ಏನು ಭಾಷೆ ಕೊಟ್ಟಿದ್ರು, ಅಲ್ಲನು ನಾನೇ ಅಲ್ಲಮನು ನಾನೇ, ಜಗದ್ಗುರು ಮೌನೇಶ್ವರ ಆದಿಲ್ ಶಾಹಿಗೆ ಏನು ಹೇಳಿದ್ರು, ತಿಂಥಣಿ ಕ್ಷೇತ್ರಕ್ಕೆ ಬಂದರೆ ನಾನು ದರ್ಶನ ನಿನಗೆ ಕೊಡಲಿಕ್ಕೆ ಸ್ಥಾನವನ್ನು ಕೊಟ್ಟಿದ್ದೀನಿ ಅಂತ ಏನು ಅವರು ಹೇಳಿದರು. ಕೆಳಗಡೆ ನಾನು ಅಲ್ಲಮ್ಮ ಇದ್ದೀನಿ, ಮೇಲ್ಗಡೆ ಅಲ್ಲನ ರೂಪದಲ್ಲಿ ನಾನು ನಿನ್ನ ದರ್ಶನ ಕೊಡಲಿಕ್ಕೆ ನಿನಗೆ ಆ ವ್ಯವಸ್ಥೆ ಮಾಡಿದ್ದೀನಿ ಅಂತಕ್ಕಂಥದ್ದು ಇವತ್ತು ನಾವು ಈ ದೃಶ್ಯದಲ್ಲಿ ನೋಡ್ಬೋದು. ಹಿಂದೂಗಳಿಗೆ ಮೌನೇಶ್ವರ, ಮುಸಲ್ಮಾನರಿಗೆ ಮೌನದೀನ್ ಅಂದರೆ ಅಲ್ಲಮನು ನಾನೇ ಅಲ್ಲನು ನಾನೇ ಅಂತಕ್ಕಂಥ ಸಾರಿರ್ತಕ್ಕಂಥ ಜಗದ್ಗುರು ಮೌನೇಶ್ವರ ಏನು ಹೇಳಿದಾರೆ ಆ ಒಂದು ದೃಶ್ಯ ನಾವು ಇಲ್ಲಿ ನೋಡ್ಬೋದು. ಬಿಜಾಪುರ ಆದಿಲ್ ಶಾಹನಿಗೆ ಆ ಮಾತು ಕೊಟ್ಟಿರ್ತಕ್ಕಂತಹ ಸಮಯದಲ್ಲಿ ಈ ಜಗದ್ಗುರು ಮೌನೇಶ್ವರ ತಿಂಥಣಿ ಕ್ಷೇತ್ರದಲ್ಲಿ ಸದಾ ಮುಸಲ್ಮಾನರಿಗೆ ಒಂದು ದರ್ಶನ ಕೊಡ್ತಕ್ಕಂಥ ಭಾಗ್ಯ ಇಲ್ಲಿ ಇದೆ. ಇದೇ ಹಿಂದೂ ಮತ್ತು ಮುಸ್ಲಿಮರಿಗೆ ಭಾವೈಕ್ಯತೆಯ ಕ್ಷೇತ್ರ ಅಂತಕ್ಕಂಥ ಒಂದು ಹೆಗ್ಗಳಿಕೆ ಜಗದ್ಗುರು ಮೌನೇಶ್ವರ ಸಾರಿರ್ತಕ್ಕಂಥ ಇಲ್ಲಿಯವರೆಗೂ ಕೂಡ ಇವತ್ತು ನಾವು ಇದು ನೋಡ್ಬೋದು ಸ್ನೇಹಿತರೆ.
ಸಗರ ನಾಡಿನೊಳು ದಕ್ಷಿಣ ಕಾಶಿ ಎನಿಸಿದಂತ ಕ್ಷೇತ್ರ, ಕೃಷ್ಣಾ ನದಿಯ ತೀರದಿ ಮೆರೆಯುವ ತಿಂಥಣಿ ಸುಕ್ಷೇತ್ರ, ಕೃಷ್ಣಾ ನದಿಯ ತೀರದಿ ಮೆರೆಯುವ ತಿಂಥಣಿ ಸುಕ್ಷೇತ್ರ.